ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬಿಗ್ ಬಾಸ್ ಕನ್ನಡದಲ್ಲಿ ಶುರುವಾಗಿ 2 ವಾರಗಳೇ ಆಗೋಯ್ತು. ಈ 2 ವಾರದಲ್ಲೇ ಹಲವು ಸರ್ಪ್ರೈಸ್ ಗಳನ್ನ ಬಿಗ್ ಬಾಸ್ ಕೊಟ್ಟಿದೆ. ಬಿಗ್ ಬಾಸ್ ಶುರುವಾದ ಮೊದಲ ದಿನದಿಂದಲೂ ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಶಾಕ್ ಮೇಲೆ ಶಾಕ್ ಎದುರಾಗ್ತಾನೆ ಇದೆ. ಅದರಲ್ಲೂ ಮೊನ್ನೆ ಮೊನ್ನೆ ಬಿಗ್ ಬಾಸ್ ಮೇಲೆಯೇ ಬಂಡೆ ಕಲ್ಲೊಂದು ಬಿದ್ದಿತ್ತು. ಬಿಗ್ ಬಾಸ್ ಕ್ಲೋಸ್ ಅನ್ನೋ ಹೈಡ್ರಾಮಾ ಸಿಕ್ಕಾಪಟ್ಟೆ ಸುದ್ದಿಯಾಗಿತ್ತು. ಒಂದಿನ ಬಿಗ್ ಬಾಸ್ ಮನೆಗೂ ಬೀಗ ಬಿದ್ದಿತ್ತು. ಆಮೇಲೆ DCM ಹಾಗೂ ಕಿಚ್ಚನ ಎಂಟ್ರಿಯಿಂದ ಎಲ್ಲವೂ ಶಾಂತ ಆಯ್ತು. ಈಗ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚು ಶುರುವಾಗಿದೆ. 4 ಫೈನಲಿಸ್ಟ್ಗಳು ಆಗ್ತಾ ಇದ್ದಂತೆ ಕಿಚ್ಚಿನ ಆಟ ಶುರುವಾಗಿದೆ. ಯಾಕಂದ್ರೆ ಈ ವಾರ ಮಾಸ್ ಎಲಿಮಿನೇಷನ್ ಆಗೋದು ಖಾಯಂ. ಇದನ್ನ ಸ್ವತಃ ಸುದೀಪ್ ಅವರೇ ನೇರವಾಗಿ ಹೇಳಿದ್ದಾರೆ. ಮಾಸ್ ಎಲಿಮಿನೇಷನ್ ಅಂದ್ರೆ ಬರೀ 2-3 ಜನ ಹೋಗೋದಲ್ಲ, ಅರ್ಧಕ್ಕರ್ಧ ಮನೆಯೇ ಖಾಲಿ ಆಗಬಹುದು ಅಂತಾನೂ ಎಚ್ಚರಿಕೆ ಕೊಟ್ಟಿದ್ದಾರೆ. ಅದ್ರಲ್ಲೂ ಈ ವಾರ ಫೈನಲ್ಗೆ ಹೋದ ನಾಲ್ವರನ್ನ ಬಿಟ್ರೆ ಉಳಿದವರೆಲ್ಲ ಎಲಿಮಿನೇಷನ್ಗೆ ನಾಮಿನೇಟ್ ಆಗಿದ್ದಾರೆ. ಹೀಗಾಗಿ ಸ್ಪರ್ಧಿಗಳ ಮಧ್ಯೆ ಅಳಿವು ಉಳಿವಿನ ಆಟ ಶುರುವಾಗಿದೆ. ಉಳ್ಕೋಬೇಕು ಅಂದ್ರೆ ಅಬ್ಬರದ ಆಟ ಆಡ್ಲೇಬೇಕು. ಇದೇ ಕಾರಣಕ್ಕೆ ಅವರವರ ಮಧ್ಯೆ ಬೆಂಕಿ ಬಿದ್ದಿರೋದು. ಬಿಗ್ ಬಾಸ್ ಸ್ಪರ್ಧಿಗಳೆಲ್ಲ ಗೆಲ್ಲಲೇಬೇಕು ಅನ್ನೋ ಹಠಕ್ಕೆ ಬಿದ್ದಿದ್ದಾರೆ. ಇಂಥ ಹೊತ್ತಲ್ಲೇ ಹೊಸ ಸುದ್ದಿ ಹೊರಗಡೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ. ಅದೇನು ಅಂದ್ರೆ ನಟಿ ರಾಶಿಕಾ ಶೆಟ್ಟಿ ಮತ್ತು ಅಶ್ವಿನಿ ಗೌಡ ಅತ್ತೆ ಸೊಸೆ ಅನ್ನೋದು. ಇವರಿಬ್ರು ಕೂಡ ಅತ್ತೆ ಸೊಸೆಯಾದ್ರೂ ಏನೂ ಗೊತ್ತಿಲ್ಲದಂತೆ ಇದ್ದಾರೆ. ಹೊರಗಡೆ ಅಷ್ಟು ಅನ್ಯೋನ್ಯವಾಗಿದ್ದವರು ಬಿಗ್ ಬಾಸ್ ಮನೆಯಲ್ಲಿ ಯಾಕೆ ಹಾವು ಮುಂಗುಸಿ ಅಂತಿದ್ದಾರೆ? ಇವರಿಬ್ಬರ ಪರಿಚಯದ ಬಗ್ಗೆ ಯಾಕೆ ಎಲ್ಲೂ ಹೇಳ್ಕೊಳ್ತಾ ಇಲ್ಲ? ಇದೇ ಮೊದಲ ಬಾರಿಗೆ ಇವರನ್ನ ನೋಡಿದ್ದು ಅನ್ನೋ ಹಾಗಿರೋದ್ ಯಾಕೆ ಅನ್ನೋ ಚರ್ಚೆ ನಡೀತಾ ಇದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗ್ಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಒಮ್ಮೊಮ್ಮೆ ಈ ಬಿಗ್ ಬಾಸ್ ಮನೆಗೆ ಬರುವ ಸ್ಪರ್ಧಿಗಳು ಯಾಕಿಷ್ಟೊಂದು ವಿಚಿತ್ರ ಅನ್ಸೋದಕ್ಕೆ ಶುರುವಾಗುತ್ತೆ. ಪ್ರತಿ ಬಾರಿ ಬಿಗ್ ಬಾಸ್ ಶುರುವಾದಾಗ್ಲೂ ಬಿಗ್ ಬಾಸ್ ಮನೆಗ್ ಬರೋ ಬಹುತೇಕರು ಇರೋದು ಸಿನಿಮಾ ರಂಗ ಮತ್ತು ಕಿರುತೆರೆಯಿಂದ ಬಂದವರು. ಅಲ್ಲೊಮ್ಮೆ ಇಲ್ಲೊಮ್ಮೆ ಅನ್ನೋ ಹಾಗೆ ಕೆಲವೇ ಕೆಲವು ಜನಸಾಮಾನ್ಯರಿಗೆ ಅವಕಾಶ ಸಿಕ್ಕಿದೆಯಾ? ಬಹುತೇಕ ಬಾರಿ ಮಣೆ ಹಾಕೋದು ಸಿನಿಮಾ ತಾರೆಯರಿಗೆ. ಹೀಗಾಗಿ ಈ ವಿಚಾರ ಬಿಗ್ ಬಾಸ್ ಮನೆಯ ಒಳ ಹೋಗೋರಿಗೂ ಕೂಡ ಗೊತ್ತೇ ಇರುತ್ತೆ. ತಮ್ಮ ಪರಿಚಯದವರೇ ಮನೆಗ್ ಬರಬಹುದು ಅನ್ನುವ ಸುಳಿವು ಆರಂಭದಲ್ಲೇ ಇರುತ್ತೆ. ಮನೆ ಒಳಗಡೆ ಬಂದಾಗ ಅನ್ಕೊಂಡಂತೆ 18ರಿಂದ 19 ಜನರಲ್ಲಿ ಯಾರಾದ್ರೂ ಒಬ್ರು ಅಥವಾ ಇಬ್ಬರಾದ್ರೂ ಮೊದಲಿನಿಂದ ಪರಿಚಯ ಇದ್ದವರು ಎದುರು ಬದುರು ಆಗ್ತಾರೆ ಅಂತ.
ಇನ್ನು ಕೆಲವೊಮ್ಮೆ ಜೊತೆಯಲ್ಲಿ ಕೆಲಸ ಮಾಡಿದವರೇ ಬಿಗ್ ಬಾಸ್ ಮನೆಯಲ್ಲಿ ಪ್ರತ್ಯಕ್ಷರಾಗಿದ್ದೂ ಇದೆ. ಆದ್ರೆ ಕೆಲವೊಬ್ರು ಮಾತ್ರ ಅಪರಿಚಿತರಂತೆ ವರ್ತಿಸ್ತಾರೆ. ಇವರನ್ನ ಈ ಹಿಂದೆ ನೋಡೇ ಇಲ್ವೇನೋ ಅಂತ, ಇದೇ ಮೊದಲ ಬಾರಿ ನೋಡ್ತಿರೋದೇನೋ ಅಂತ, ಇವರ ಬಗ್ಗೆ ಗೊತ್ತೇ ಇಲ್ವೇನೋ ಅನ್ನೋ ಹಾಗೆ ಇರ್ತಾರೆ. ಇಂಥ ವರ್ತನೆ ಬಿಗ್ ಬಾಸ್ ನೋಡುಗರಲ್ಲಿ ವಿಚಿತ್ರ ಭಾವನೆ ಮೂಡಿಸುತ್ತೆ. ಇವರೆಂತ ವಿಚಿತ್ರ ಮನುಷ್ಯರಪ್ಪ ಅನ್ಸಿದ್ದು ಇದೆ. ಉದಾಹರಣೆಗೆ ಅಶ್ವಿನಿ ಗೌಡ ಮತ್ತು ರಾಶಿಕಾ ಶೆಟ್ಟಿ. ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿರೋ ಇವರಿಬ್ರು ಕೂಡ ನಮ್ಮ ನಡುವೆ ಸಂಬಂಧವೇ ಇಲ್ಲ ಅನ್ನುವಂತಿದ್ದಾರೆ. ಮೊದಲ ಬಾರಿ ಭೇಟಿಯಾಗಿದ್ದೇನೋ ಅನ್ನುವಂತೆ ನಡೆದುಕೊಳ್ತಿದ್ದಾರೆ. ಆದ್ರೆ ಅಶ್ವಿನಿ ಗೌಡ ಮತ್ತು ರಾಶಿಕಾ ಶೆಟ್ಟಿ ಒಂದು ಕಾಲದಲ್ಲಿ ಒಂದೇ ಸೀರಿಯಲ್ ನಲ್ಲಿ ಕೆಲಸ ಮಾಡ್ತಾ ಇದ್ದವರು. 2020ರಲ್ಲಿ ಉದಯ ಟಿವಿಯಲ್ಲಿ ಪ್ರಸಾರ ಆದ ಕಾವೇರಿ ಅನ್ನೋ ಸೀರಿಯಲ್ ನಲ್ಲಿ ಒಟ್ಟಿಗೆ ಕೆಲಸ ಮಾಡ್ತಾ ಇದ್ರು. ವಿಶೇಷ ಅಂದ್ರೆ ಆ ಧಾರಾವಾಹಿಯಲ್ಲಿ ಅಶ್ವಿನಿ ಗೌಡ ಅತ್ತೆಯ ಪಾತ್ರವನ್ನ ನಿರ್ವಹಿಸ್ತಿದ್ರೆ ರಾಶಿಕಾ ಶೆಟ್ಟಿ ಸೊಸೆ ಪಾತ್ರಕ್ಕೆ ಜೀವ ತುಂಬ್ತಿದ್ರು. ಆದ್ರೀಗ ಮಾತಿಲ್ಲ, ಕಥೆ ಇಲ್ಲ, ಇಬ್ಬರ ನಡುವೆ ಪರಿಚಯವೇ ಇಲ್ಲದಂತೆ ಮನೆಯಲ್ಲಿದ್ದಾರೆ. ಇದನ್ನ ನೋಡಿದ ಹಲವರು ಆಶ್ಚರ್ಯ ಪಡ್ತಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯ ಡ್ರಾಮಾಗಳನ್ನ ಮಾಡೋದು ಹೊಸತೇನಲ್ಲ ಬಿಡಿ. ಕಳೆದ ಸೀಸನ್ ನಲ್ಲೂ ಇಂಥ ಹೈ ಡ್ರಾಮಾ ನಡೆದಿತ್ತು. ನಟಿ ಮೋಕ್ಷಿತಾ ಪೈ ಮತ್ತು ಧನ್ರಾಜ್ ಆಚಾರ್ ಇಬ್ರು ಮಂಗಳೂರಿನವರೇ. ಹೀಗಾಗಿ ಇಬ್ರು ಕೂಡ ಒಂದು ಕಿರುಚಿತ್ರ ಮಾಡಿದ್ರು. ಶಾರ್ಟ್ ಮೂವಿಗೆ ಅಂತಾನೆ ಇಬ್ರು ತುಂಬಾ ಸಮಯ ಕಳೆದಿದ್ರು. ಆದ್ರೆ ಬಿಗ್ ಬಾಸ್ ಮನೆಗೆ ಬಂದಾಗ ನಾನ್ ಮೋಕ್ಷಿತಾ ಅಂತ ಧನ್ರಾಜ್ ಮುಂದೆಯೇ ಪರಿಚಯ ಮಾಡ್ಕೊಂಡಿದ್ರು. ಬಿಗ್ ಬಾಸ್ ಮುಗಿಸಿ ಹೋಗೋವರೆಗೂ ಗೊತ್ತು ಪರಿಚಯ ಇಲ್ಲದವರಂತೆ ಇದ್ರು. ಇವರ ಹಸಿ ಹಸಿ ನಾಟಕ ನೋಡಿದ ವೀಕ್ಷಕರು ಕೂಡ ಒಂದು ಕ್ಷಣ ಏನಪ್ಪಾ ಇದು ಅನ್ಕೊಂಡಿದ್ದಿದೆ. ಏನೋ ಬಿಡಿ, ಅವರವರ ಆಟದ ಸ್ಟ್ರಾಟಜಿ. ನೋಡೋಣ, ಈಗ ತಾನೇ ಬಿಗ್ ಬಾಸ್ ಕಿಕ್ ಶುರುವಾಗಿದೆ. ಈ ವಾರ ಎಷ್ಟು ಜನ ಹೊರ ಹೋಗಬಹುದು ಅನ್ನೋದೇ ಯಕ್ಷ ಪ್ರಶ್ನೆ. ಈ ಬಗ್ಗೆ ನೀವೇನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.